ಎಲ್ಲರಿಗೂ ನಮಸ್ಕಾರ. ಕಾಲ ಅನ್ನೋದು ಸ್ಥಿರವಲ್ಲ, ಕಾಲಾಯ್ ತಸ್ಮೈ ನಮಃ ಅಂತ. ಬದುಕಲ್ಲಿ ಹಾಗೆ ಕಾಲ ಬದಲಾಗ್ತಾ ಇರ್ತದೆ, ಕಾಲಚಕ್ರ ಸುತ್ತಾ ಇರ್ತದೆ, ಅದರ ಜೊತೆ ನಾವು ಗಿರ್ಕಿ ಹೊಡೆಯೋದಷ್ಟೇ ನಮ್ಮ ಬದುಕು. ಹಾಗೆಯೇ ನಿನ್ನನ್ನು ಅಳಿಸಿದವರು ಅಳಕಾಲ ಸಮಯ ಕೂಡ ಬರ್ಬೋದು, ಹಾಗೆಯೇ ನೀನು ಅಳಿಸಿದವರು ನಿನ್ನನ್ನು ಅಳಿಸ್ತಕ್ಕಂಥ ಕಾಲ ಕೂಡ ಬರಬೇಕು. ಅದಕ್ಕೆ ಸಹನೆಯಿಂದ ನಾವು ಇರಬೇಕಾಗುತ್ತೆ. ಅದರಿಂದ ಹೆಚ್ಚೆಚ್ಚು ನಾವು ನಗುವಿಗೆ ಕಾರಣ ಆಗಬೇಕು ಹೊರತು ಅಳುವಿಗೆ, ದುಃಖಕ್ಕೆ, ನೋವಿಗೆ ನಾವು ಕಾರಣರಾಗಬಾರ್ದು. ಈಗ ನಮಗೆಲ್ರಿಗೂ ಒಂದು ಭ್ರಮೆ, ನಾಳೆ ಎಲ್ಲ ಸರಿ ಹೋಗೋದು ಅಂತ. ಆ ನಾಳೆನೇ ನಾವು ಬದುಕಲಿಕ್ಕೆ ಇವತ್ತ ಕಾರಣ ಇರೋದು. ಇಲ್ಲಾಂದರೆ ಮನುಷ್ಯ ನೂರಕ್ಕೆ ಎಂಬತ್ತು ಜನ ಎಲ್ಲರೂ ಆತ್ಮಹತ್ಯೆ ದಾರಿ ನಡೀತಾ ಇದ್ರೇನೋ ಈ ಬದುಕಲ್ಲಿ ನಂಬಿಕೆ, ಆತ್ಮವಿಶ್ವಾಸ ಇಲ್ಲ ಅಂದಿದ್ರೆ. ಅದರಿಂದ ನಾಳೆ ಎಲ್ಲ ಸರಿ ಹೋಗೋದು ಅನ್ನೋ ಭರವಸೆನಲ್ಲಿ ನಗುನಗುತ್ತಾ ಈ ಬಾಳಿನ ತೇರನ್ನು ಎಳೆಯೋಣ ನಾವು. ಈ ಬದುಕಲ್ಲಿ ಎಲ್ಲಕ್ಕೂ ನಿಮ್ಮ ಪ್ರಶ್ನೆ ಉತ್ತರ ಇಲ್ಲ, ಉತ್ತರ ಇಲ್ಲದ ಪ್ರಶ್ನೆಗಳು ತುಂಬ ಇದ್ದಾವೆ. ಅದಕ್ಕೆಲ್ಲ ಉತ್ತರ ಏನು ಅಂದರೆ ಮೌನ. ಸು ಅಂದರೆ ಸುಮ್ಮನೆ ಅದನ್ನು ತ ಮುಂದಕ್ಕೆ ಹೋಗ್ತಾ ಇರೋದು. ಆ ಉತ್ತರ ಇಲ್ಲದ ಪ್ರಶ್ನೆಗಳಿರ್ಬೋದು, ಅರ್ಥ ಇಲ್ಲದ ನೋವುಗಳು, ಹಾಗೆಯೇ ಇವೆಲ್ಲ ಕೂಡ ನಿದ್ದೆ ಇಲ್ಲದ ರಾತ್ರಿ, ನೆಮ್ಮದಿ ಇಲ್ಲದ ಹಗಲ, ಮರೆತು ಹೋದ ಮನಸ್ಸು, ಮರೀದೇ ಬರ್ತಕ್ಕಂತಹ ಈ ಕಣ್ಣೀರು, ಇವೆಲ್ಲ ಕರೀದೇ ಇದ್ರೂ ಬರ್ತಾ ಹೋಗ್ತವೆ ನಮ್ಮ ಬದುಕಲ್ಲಿ. ಹಾಗೆಯೇ ಯಾ ಕಳೆದು ಹೋದ ಆ ನೆನ್ನೆಗಳು, ಕಾಣದೆ ಬರ್ತಕ್ಕಂತಹ ನಾಳೆಗಳಿರ್ಬೋದು, ಅವೆಲ್ಲ ಸದ್ದಿಲ್ದೇ ಸಾಕ್ತಾ ಇದ್ದಾವೆ ಈ ಜೀವನದ ಹೆಜ್ಜೆಗಳು. ಈ ಬದುಕು ಹಾಗೆಯೇ ಒಂದೊಂದು ಕ್ಷಣ ನಮ್ಗೆ ಒಂದೊಂದು ಅನುಭವ ಆಗ್ತಾ ಹೋಗುತ್ತೆ ಅಷ್ಟೇ. ಉದಾಹರಣೆ, ತುಂಬಿದ ಜೇಬು ನಮಗೆ ನೂರು ಆಟ ಆಡಿಸುತ್ತೆ. ದುಡ್ಡಿದ್ದಾಗ ನಮ್ಮನ್ನು ಯಾರೂ ಹಿಡಿಲಿಕ್ಕಾಗಲ್ಲ, ಎಲ್ಲವೂ ಶಾಪಿಂಗು, ಇದರಲ್ಲೇ ನಮ್ಮ ಬದುಕು, ಬೇರೆ ಸಂಬಂಧ ಎಲ್ಲವನ್ನು ಮರೆತು ನಾವು ಮೆರಿತಾ ಇರ್ತೀವಿ. ಆದರೆ ಖಾಲಿ ಜೇಬು ಬದುಕಲ್ಲಿ ಅಸಹಾಯಕರಾದಾಗ, ಬಡತನ ಬಂದಾಗ ನೂರು ಪಾಠ ಕಲಿಸುತ್ತೆ ಅದು. ಅದರಿಂದ ತುಳಿಯುವವರು ನೂರು ಜನ ಇದ್ದರೆ ಕಾಪಾಡೋಕ್ಕೂ ಕೂಡ ಒಬ್ಬರು ಇದ್ದೇ ಇರ್ತಾರೆ. ಅದನ್ನೇ ನಾವು ದೇವರು ಅಂತೀರಾ, ಯೂನಿವರ್ಸಲ್ ಅಂತೀರಾ, ಯಾವುದೋ ಒಂದು ಶಕ್ತಿ ಅಂತೀರಾ, ಮನುಷ್ಯತ್ವ, ಪ್ರೀತಿ, ಏನು ಬೇಕಾದರೂ ಅಂದ್ಕೊಳ್ಳಿ, ನಿಮ್ಮ ನಿಮ್ಮ ಭಾವಕ್ಕೆ, ನಿಮ್ಮ ಭಕ್ತಿಗೆ ಅದು. ಹಾಗೆಯೇ ನೀವು ಅಂದ್ಕೊಳ್ಳೋ ಜೀವನ ಅಲ್ಲ, ಹೊಂದ್ಕೊಳ್ಳೋದೇ ಜೀವನ. ಅನ್ ನಾನು ಏನು ಬೇಕಾದರೂ ಅನ್ಕೋಬೋದು. ನನಗೆ ಒಂದು ಸಣ್ಣ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಅಪ್ಪ ಮಕ್ಕಳ ಜೊತೆ ಇರ್ಬೋದು, ಹೊರಗಡೆ ಇದಿರ್ಬೋದು, ಬದುಕಲಿಕ್ಕಾಗಲ್ಲ ಅಂದರೆ ಅದೊಂದು ಬದುಕ ಜೀವನ ಅಲ್ಲ ಅದು. ಇಡೀ ಸಮಾಜದಲ್ಲಿ ನನ್ನ ಮೂಗಿನ ನೇರಕ್ಕೆ ನಾನು ಹೇಳಿದೆ ಅಂದರೆ ಬದುಕು ಹಾಕಿ ಸಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ನನ್ನಂತೆ ಅವರು ಕೂಡ ಯೋಚನೆ ಮಾಡ್ತಿರ್ತಾರೆ. ನನ್ನ ತನ್ನಂತೆ ಪರರ ಬಗೆದೊಡೆ ಕೈಲಾಸವದು ಭಿನ್ನಣವಕ್ಕು. ನನ್ನ ಹಾಗೆ ಬೇರೆಯವರು, ಬೇರೆಯವ್ರ ಹಾಗೆ ಬೇರೆಯವರಲ್ಲಿ ನಾನೊಬ್ಬ, ನನಗೆ ನಾನೊಬ್ಬ ವಿಶೇಷ ಅಂತ ಅನ್ಕೋಬೋದು ನೀವು. ಖಂಡಿತ ಅದಲ್ಲ, ಆ ವಿಶೇಷಕ್ಕಿಂತಲೂ ಹೆಚ್ಚಿನದು ಈ ಬದುಕಲ್ಲಿ ಇದೆ. ಹಾಗೆ ನಾವು ಅಂದ್ಕೊಳ್ಳೋದು ಜೀವನ ಅಲ್ಲ, ಹೊಂದಿಕೊಳ್ಳೋದು ಜೀವನ.
ಹೊಂದಿಕೆ ಎಂಬುದು ಬದುಕಲ್ಲಿ ಎಷ್ಟು ಕಷ್ಟ, ಎಷ್ಟು ಮುಖ್ಯ ಅನ್ನೋದನ್ನು ನಾವು ಇವತ್ತಿನ ಪ್ರಪಂಚದಲ್ಲಿ ಅದನ್ನು ಯೋಚನೆ ಮಾಡ್ತಾ ತುಲನೆ ಮಾಡ್ತಾ ಹೋದರೆ ಅದರ ಪರಿಣಾಮ ನಮಗೆ ಅರ್ಥ ಆಗುತ್ತೆ. ಈ ಕಷ್ಟ ಸಮಸ್ಯೆ ಎರಡೂ ಕೂಡ ಇದೆ ಬದುಕಲ್ಲಿ. ಎರಡಕ್ಕೂ ಒಂದು ಔಷಧಿ ಅಂದರೆ ದುಡಿಮೆ ಮತ್ತು ತಾಳ್ಮೆ. ನೀನು ಮಾಡ್ತಾ ಹೋಗಿ ಕೆಲಸನ ತಾಳ್ಮೆಯಿಂದ ಮಾಡ್ತಾ ಹೋಗು. ನಾನು ಇವತ್ತು ಹೋಗಿ ಅಲ್ಲೊಂದು ಗಿಡ ನೆಟ್ಟೆ, ನಾಳೆಗೆ ಫಲ ಬರಬೇಕು ಅಂದರೆ ಹೇಗೆ ಸಾಧ್ಯ? ತಾತ ಮುತ್ತಾತ ಹಾಕಿದ ಮರದ ಹಣ್ಣನ್ನು ಇವತ್ತು ನೀನು ತಿಂತಿದೀಯ ಅಂದರೆ ಇವತ್ತು ಹಾಕಿದ ಮರದಲ್ಲಿ ಅದು ಹೇಗೆ ಸ ಬರ್ಲಿಕ್ಕೆ ಸಾಧ್ಯ? ಆದ್ದರಿಂದ ನಾವು ತಾಳ್ಮೆಯಿಂದ ಕೆಲಸ ಮಾಡ್ತಾ ಕಾಯಕವೇ ಕೈಲಾಸ, ಕರ್ಮ ನಿನ್ನ ಕರ್ಮವನ್ನು ನೀನು ಮಾಡ್ತಾ ಹೋಗುವಂತ ಸಾಗಬೇಕಾಗುತ್ತೆ. ಆಗ ಪ್ರತಿಯೊಬ್ಬರ ಬದುಕು ಕೂಡ ಯಶಸ್ವಿ ಆಗಲಿಕ್ಕೆ ಸಾಧ್ಯ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪ್ರಯತ್ನವನ್ನು ಮಾಡಬೇಕಾಗುತ್ತೆ. ಬದುಕು ಅನ್ನೋದು ಒಂದೇ ರೀತಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತಿದ್ದಾಗೆ ನಾಳೆ ಇರಲ್ಲ, ನಾಳೆ ಇದ್ದಾಗೆ ಮುಂದಿನ ಬದುಕಿರಲ್ಲ. ಒಂದೇ ರೀತಿ ಇದ್ರೆ ಯಾಕ್ರಿ ಅದನ್ನು ಜೀವನ ಅಂತಾರೆ? ಜೀವನ ಅನ್ನೋದು ಹರಿಯ ನೀರಿನಾಗೆ ಬದಲಾಗ್ತಾ ಇರಬೇಕು. ಸಮಸ್ಯೆ, ಸಂತೋಷ, ದುಃಖ ಎಲ್ಲವೂ ಕೂಡ ಅಂಕುಡೊಂಕಾಗಿ ಹರಿತಾ ಇರ್ಬೇಕಾದ್ರೆ ನಮ್ಮ ಬಾಳಲ್ಲಿ ಬರುತ್ತೆ. ಅವೆಲ್ಲವನ್ನು ನಾವು ಸರಿಯಾಗಿ ನಿಭಾಯಿಸಿದಾಗ ಮಾತ್ರ ಅದು ಸಿಗಲಿಕ್ಕೆ ಸಾಧ್ಯ. ಅದರಿಂದ ಇದೆಲ್ಲವನ್ನು ಅನುಸರಿಸ್ಕೊಂಡು ನನ್ನ ನನ್ನ ಸಾವಿರ ಪಟ್ಟು ನೋವಲ್ಲಿರೋರು ಪ್ರಪಂಚದಲ್ಲಿದ್ದಾರೆ. ನಾನೇ ದೊಡ್ಡ ಇದಂಗೆ, ಅಯ್ಯೋ ನನ್ನ ಕಷ್ಟ ಬೇರೆಯವರು ಯಾರೂ ಸಹಿಸ್ತಿರ್ಲಿಲ್ಲ ಅಂತದು ಜೋರಾಗಿ ಹೇಳ್ಕೊಳ್ತೀವಲ್ಲ, ಅದರಲ್ಲಿ ಅರ್ಥ ಇಲ್ಲ. ನನ್ನ ಸಾವಿರ ಪಟ್ಟು ಲಕ್ಷ ಪಟ್ಟು ಇದಾಯಿದ್ದಾರೆ. ನಮಗೆ ಎಲ್ಲ ಕೈ ಕಾಲು ಎಲ್ಲ ಅಂಗಗಳು ಚೆನ್ನಾಗಿದ್ದಾವೆ. ಅಲ್ಲೊಬ್ಬ ಕುರುಡ ಒಂದು ರೋಡ್ ದಾಟ್ಲಿಕ್ಕಾಗ್ದೇ ಎಷ್ಟು ಕಷ್ಟಪಡ್ತಿದ್ದಾನೆ. ಎಷ್ಟು ಜನ ಮಾ ಅಂಗವಿಕಲರು ಬದುಕಿಲ್ವಾ? ಬದುಕಲ್ಲಿ ಹೊಟ್ಟೆಗೆ ಊಟ ಇಲ್ದೇ ಪ್ರತಿದಿನ ಎಷ್ಟು ಸಾ ಜನ ಸಾಯ್ತಾ ಇದ್ದಾರೆ. ಅದರಿಂದ ಸಮಸ್ಯೆಯ ಬೆಟ್ಟ ದೂರದ ಕಣ್ಣಿಗೆ ಹೇಗೆ ಕಾಣಿಸುತ್ತೋ ಹಾಗಾಗುತ್ತೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಯತ್ನಪಟ್ಟು ಬದುಕನ್ನು ಸುಖವಾಗಿ ಕಳೀತಾ ಹೋಗೋಣ, ಸುಖವನ್ನೇ ಹಂಚೋಣ, ಪ್ರೀತಿನೇ ಹಂಚೋಣ. Thank you.